ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಜ್ಞಾನದಿಂದ ಜ್ಞಾನದೆಡೆಗೆ ಪ್ರಯಾಣ.
ಅಜ್ಞಾನದಿಂದ ಜ್ಞಾನದೆಡೆಗೆ ಪ್ರಯಾಣದ ಸಂಕೇತ ಈ ದೀಪಾವಳಿ ಹಬ್ಬವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ವಿಶೇಷವಾದಂತಹ ಒಂದು ಸ್ಥಾನಮಾನವಿದೆ. ಅದು ಕೇವಲ ಸಂಪ್ರದಾಯಗಳಲ್ಲ, ಬದಲಿಗೆ ನಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಮತ್ತು ಚೈತನ್ಯವನ್ನು ತುಂಬುವ ಶಕ್ತಿಯ ಕೇಂದ್ರಗಳು. ಇಂಥ ಹಬ್ಬಗಳ ಸಾಲಿನಲ್ಲಿ ಅತ್ಯಂತ ಸಡಗರ, ಸಂಭ್ರಮ ಮತ್ತು ಧಾರ್ಮಿಕ ಮಹತ್ವದಿಂದ ಆಚರಿಸಲ್ಪಡುವ ಹಬ್ಬವೇ ಈ ದೀಪಾವಳಿ ಆಗಿರುತ್ತೆ. ದೀಪಾವಳಿ ಹಬ್ಬ ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನ ಕೊಂಡೊಯ್ಯುವ ಈ ಹಬ್ಬ ಕೇವಲ ದೀಪಗಳ ಅಲಂಕಾರಕ್ಕೆ ಸೀಮಿತವಾಗದೆ ಅಜ್ಞಾನವನ್ನ ದೂರ ಮಾಡಿ ಜ್ಞಾನದ ಜ್ಯೋತಿಯನ್ನ ಬೆಳಗಿಸುವ ಸಂದೇಶವನ್ನ ಈ ಹಬ್ಬ ಸಾರುತ್ತದೆ. ಸ್ನೇಹಿತರೆ, ದೀಪಾವಳಿ ಹಬ್ಬದ ಇತಿಹಾಸ ಮತ್ತು ಪುರಾಣದ ಹಿನ್ನೆಲೆ ನೋಡದೆ ನೋಡಬೇಕಾದ್ರೆ ಐದು ದಿನಗಳ ಕಾಲ ಆಚರಿಸಲಾಗುವಂತಹ ಈ ದೀಪಾವಳಿ ಹಬ್ಬವು ವಿವಿಧ ಐ ಐತಿಗಳು ಮತ್ತು ಪುರಾಣಗಳ ಕಥೆಯೊಂದಿಗೆ ಬೆಸೆದುಕೊಂಡಿದೆ. ಒಂದೊಂದು ದಿನವೂ ಒಂದೊಂದು ವಿಶೇಷ ಕಾರಣವನ್ನ ಇದು ಹೊಂದಿರುತ್ತೆ. ಸ್ನೇಹಿತರೆ, ಶ್ರೀರಾಮ ಅಯೋಧ್ಯೆ ಪ್ರವೇಶ ಮಾಡಿದ ದಿನ ಅಂದ್ರೆ ದೀಪಾವಳಿ ಆಚರಣೆಯ ಹಿಂದಿನ ಅತ್ಯಂತ ಪ್ರಸಿದ್ಧ ಕಥೆ ಎಂದರೆ ಶ್ರೀರಾಮನು ಹದ್ನಾಲ್ಕು ವರ್ಷಗಳ ವನವಾಸವನ್ನು ಮುಗಿಸಿ ಲಂಕಾಧಿಪತಿಯ ರಾವಣನ ಸಂಹರಿಸಿ ಸೀತಾಮಾತೆಯನ್ನ ಆ ಸೀತಾಮಾತೆಯೊಂದಿಗೆ ಅಯೋಧ್ಯೆ ಹಿಂದಿರುಗಿದ ದಿನ. ಅಯೋಧ್ಯೆಯ ಜನರು ತಮ್ಮ ಪ್ರೀತಿಯ ರಾಜನನ್ನ ಸ್ವಾಗತಿಸಿ ಪ್ರೀತಿಯ ತಮ್ಮ ರಾಜನನ್ನ ಸ್ವಾಗತಿಸಲು ಇಡೀ ನಗರವನ್ನೇ ದೀಪಗಳಿಂದ ಅಲಂಕರಿಸಿ ಸಂಭ್ರಮಿಸಿದರು. ಆ ದಿನದ ನೆನಪಿಯಾಗಿ ಈ ದೀಪಾವಳಿಯನ್ನ ಆಚರಿಸಲಾಗ್ತಾ ಇದೆ. ಆಮೇಲೆ ಎರಡನೇದು ಶ್ರೀಕೃಷ್ಣನಿಂದ ನರಕಾಸುರನ ವಧೆ. ಸ್ನೇಹಿತರೆ, ದೀಪಾವಳಿಯ ಹಿಂದಿನ ದಿನವನ್ನ ನರಕ ಚತುರ್ದಶಿ ಅಂತ ಕರೀತಾರೆ, ಹೌದಾ? ಲೋಕಕಂಠನಾಗಿದ್ದ ನರಕಾಸುರ ಎಂಬ ಕ್ರೂರ ರಕ್ಕಸನು ಶ್ರೀಕೃಷ್ಣನು ಸಂಹರಿಸಿ ಆತನಿಂದ ಬಂಧಿತರಾಗಿದ್ದ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನ ಬಿಡುಗಡೆ ಮಾಡಿದ ದಿನವಿದು. ದುಷ್ಟಶಕ್ತಿಯ ನಾಶ ಮತ್ತು ಶುಭದ ವಿಜಯವನ್ನು ಸೂಚಿಸುವ ಈ ದಿನ ದೀಪಾವಳಿ ಆಚರಣೆಗೆ ಪ್ರಮುಖ ಕಾರಣವಾಗಿದೆ. ಇನ್ನೊಂದು ಕಾರಣ ಲಕ್ಷ್ಮೀದೇವಿಯ ಜನನ ಮತ್ತು ವಿವಾಹ. ಕ್ಷೀರಸಾಗರ ಮಂಥನ ಸಂದರ್ಭದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆಯಾದ ಲಕ್ಷ್ಮೀದೇವಿಯು ಪ್ರತ್ಯಕ್ಷಳಾದ ದಿನ ಈ ದೀಪಾವಳಿ ಅಮಾವಾಸ್ಯೆ ಎಂದು ಕೆಲವು ಪುರಾಣಗಳು ಹೇಳುತ್ತವೆ. ಇನ್ನೊಂದು ವಾಮನ ಅವತಾರ ಮತ್ತು ಬಲಿ ಚಕ್ರವರ್ತಿ. ದೀಪಾವಳಿಯ ಒಂದು ದಿನವನ್ನ ವಿಷ್ಣುವಿನ ವಾಮನ ಅವತಾರವು ಬಲಿ ಚಕ್ರವರ್ತಿಯನ್ನ ಪಾತಾಳಕ್ಕೆ ಕಳುಹಿಸಿ ಭೂಲೋಕವನ್ನು ರಕ್ಷಿಸಿದ ವಿಜಯದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಆಮೇಲೆ ಕಂಸನ ವಧೆ.
ಉತ್ತರ ಭಾರತದ ಕೆಲವು ಭಾಗಗಳಲ್ಲಿ ಶ್ರೀಕೃಷ್ಣನು ತನ್ನ ಮಾವನಾದ ಕಂಸನನ್ನ ವಧಿಸಿದ ವಿಜಯದ ನೆನಪಿಗಾಗಿ ಈ ಹಬ್ಬವನ್ನ ಆಚರಿಸಲಾಗುತ್ತದೆ. ಒಟ್ಟಿನಲ್ಲಿ ದೀಪಾವಳಿಯು ದುಷ್ಟಶಕ್ತಿಯ ಮೇಲೆ ಶಿಷ್ಟಶಕ್ತಿಯು, ಅಂಧಕಾರದ ಮೇಲೆ ಜ್ಞಾನದ ಮತ್ತು ಅಧರ್ಮದ ಮೇಲೆ ಧರ್ಮದ ವಿಜಯೋತ್ಸವವಾಗಿದೆ. ಧಾರ್ಮಿಕ ಆಚರಣೆ ಮತ್ತು ಮಹತ್ವ. ದೀಪಾವಳಿ ಆಚರಣೆಗಳು ಕೇವಲ ಸಾಂಪ್ರದಾಯಿಕವಲ್ಲ, ಅವು ಮಾನವನ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಜೀವನಕ್ಕೆ ಮಹತ್ವ ಕೊಡುಗೆಯನ್ನು ನೀಡ್ತವೆ. ಈಗ ಧನತ್ರಯ ಧನತ್ರಯೋದಶಿ ಅಂದ್ರೆ ದೀಪಾವಳಿಯ ಮೊದಲ ದಿನ ಇದಾಗಿರುತ್ತದೆ. ಈ ದಿನ ಚಿನ್ನ, ಬೆಳ್ಳಿ ಅಥವಾ ಹೊಸ ಪಾತ್ರೆಗಳನ್ನ ಖರೀದಿಸಬಹುದು. ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇದೇ ದಿನ ಆಯುರ್ವೇದ ದೇವತೆಯಾದ ಧನ್ವಂತರಿಯ ಪೂಜೆಯನ್ನ ಮಾಡಲಾಗುತ್ತದೆ. ಆಯುರ್ವೇದ ದೇವತೆಯ ಧನ್ವಂತರಿ ಪೂಜೆಯನ್ನ ಮಾಡಲಾಗುತ್ತದೆ. ಎರಡನೇ ನರಕ ಚತುರ್ದಶಿ. ಎರಡನೇ ದಿನ ನರಕಾಸುರನ ಸಂಹರಿಸಿದ ವಿಜಯ ಸಂಕೇತವಾಗಿ ಸೂರ್ಯೋದಯಕ್ಕೆ ಮುನ್ನ ಎಣ್ಣೆಯ ಸ್ನಾನವನ್ನ ಮಾಡಿ ಶುಚಿರ್ಭೂತರಾಗಿ ಹೊಸ ವಸ್ತ್ರಗಳನ್ನ ಧರಿಸಲಾಗುತ್ತದೆ. ಮೂರನೇದು ದೀಪಾವಳಿ ಅಮಾವಾಸ್ಯೆ ಮತ್ತು ಲಕ್ಷ್ಮೀ ಪೂಜೆ. ದೀಪಾವಳಿಯ ಪ್ರಮುಖ ದಿನವೇ ಅಮಾವಾಸ್ಯೆಯ ದಿನ. ಆ ದಿನ ರಾತ್ರಿ ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯ ದೇವತೆಯ ಲಕ್ಷ್ಮೀ ದೇವತೆಯನ್ನ ಭಕ್ತಿಪೂರ್ವಕವಾಗಿ ಪೂಜಿಸಲಾಗುತ್ತದೆ. ವ್ಯಾಪಾರಸ್ಥರು ತಮ್ಮ ವಹಿವಾಟು ಹೊಸ ಲೆಕ್ಕಪತ್ರಗಳನ್ನ ಆರಂಭಿಸಲು ಈ ದಿನವನ್ನ ಶುಭವೆಂದು ಪರಿಗಣಿಸಲಾಗುತ್ತದೆ. ಈಗ ಲಕ್ಷ್ಮೀ ಪೂಜೆಯ ವಿಶೇಷತೆ. ಲಕ್ಷ್ಮೀ ಪೂಜೆಯು ಕೇವಲ ಸಂಪತ್ತಿನ ಆರಾಧನೆ ಮಾತ್ರವಲ್ಲ, ನಮ್ಮ ಜೀವನದಲ್ಲಿ ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಜ್ಞಾನ ಎಂಬ ಸದ್ಗುಣಗಳ ನೆಲೆಸಲಿ ಎಂಬ ಆಶಯವಾಗಿದೆ. ಮನೆ ಮತ್ತು ಮನಸ್ಸು ಸ್ವಚ್ಛವಾಗಿಟ್ಟುಕೊಂಡು ದೀಪಗಳಿಂದ ಅಲಂಕರಿಸಿ ಲಕ್ಷ್ಮೀ ದೇವನ್ನ ಆಹ್ವಾನಿಸಲಾಗುವುದು ಲಕ್ಷ್ಮೀ ದೇವಿಯನ್ನ ಆಹ್ವಾನಿಸಲಾಗುವುದು. ಈಗ ನಾಲ್ಕನೇದು ಬಲಿಪಾಡ್ಯ ಅಂದ್ರೆ ಗೋಪೂಜೆ. ದೀಪಾವಳಿ ನಾಲ್ಕನೇ ದಿನವು ಬಲಿಚಕ್ರವರ್ತಿಯ ಪೂಜೆ ಅಥವಾ ಗೋಪೂಜೆ ಮೀಸಲಿಡಲಾಗುತ್ತದೆ. ರೈತರು ಮತ್ತು ಕೃಷಿ ಸಂಸ್ಕೃತಿಯಲ್ಲಿ ಈ ದಿನವೇ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಆಮೇಲೆ ಯಮ ದ್ವಿತೀಯ ದ್ವಿತೀಯ ಐದನೇ ಮತ್ತೆ ಕೊನೆಯ ದಿನ ಸೋದರರು ಮತ್ತು ಸೋದರಿಯರು ನಡುವಿನ ಪವಿತ್ರ ಬಂಧನವನ್ನ ಸಾರುತ್ತದೆ. ಸೋದರರು ತಮ್ಮ ಸೋದರಿಯರ ಮನೆಗೆ ತೆರಳಿ ಉಡುಗೊರೆ ನೀಡುವ ಸಂಪ್ರದಾಯವಿರುತ್ತದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ಬೆಳಕಿನ ಹಬ್ಬ ದೀಪಾವಳಿ ಏನಿದೆಯಲ್ಲ, ಅಜ್ಞಾನವನ್ನ ಕಳೆದು, ನಮ್ಮಲ್ಲಿರುವ ಅಜ್ಞಾನವನ್ನ ಕಳ್ಕೊಂಡು ಸುಜ್ಞಾನವನ್ನ ಪಡೆಯುವುದಕ್ಕೆ ಈ ಒಂದು ದೀಪಾವಳಿಯನ್ನ ಆಚರ ಆಚರಣೆ ಮಾಡಲಾಗುತ್ತದೆ. ಅಂದ್ರೆ ಅಧರ್ಮದ ಮೇಲೆ ಜಯ, ಅನ್ಯಾಯದ ಮೇಲೆ ಜಯ ಗಳಿಸುವಂತದ್ದು, ಅಧರ್ಮ ಅಧರ್ಮದ ಮೇಲೆ ಜಯ ಗಳಿಸುವಂತದ್ದು. ಇವತ್ತು ಕಲಿಯುಗದಲ್ಲಿ ಅಜ್ಞಾನ, ಅಂಧಕಾರಗಳ ಜಾಸ್ತಿ ತುಂಬಿ ತುಳುಕ್ತಾ ಇದೆ. ಇವತ್ತು ಹೆಚ್ಚು ಹೆಚ್ಚು ಓದ್ದವರಲ್ಲಿ ಅಜ್ಞಾನ ಹೆಚ್ಚು ಹೆಚ್ಚು ಕಾಣ್ತಾ ಇದೆ. ಇವತ್ತು ಡಿಗ್ರಿ, ಡಬಲ್ ಡಿಗ್ರಿ ಏನು ನಾಲ್ಕ್ ನಾಲ್ಕು ಐದು ಡಿಗ್ರಿ ಮಾಡಿರ್ತಾರೆ, ಅಷ್ಟೇ ಅವರಲ್ಲಿ ಅಜ್ಞಾನ ಅಷ್ಟೇ ತುಂಬ್ಕೊಂಬಿಟ್ಟಿರುತ್ತೆ. ಆ ಎಷ್ಟೆಷ್ಟು ಜಾಸ್ತಿ ಓದ್ಕೊಂತ ಹೋಗಿರ್ತಾರೋ ಅಷ್ಟಷ್ಟು ಅಜ್ಞಾನ ಎಂಬುದು ತುಂಬ್ಕೊಂಬಿಟ್ಟಿರುತ್ತೆ. ಅದನ್ನ ಹೋಗಲಾಡಿಸ್ಬೇಕಾಗಿದೆ, ಆ ಅಜ್ಞಾನವನ್ನ ಹೋಗಲಾಡಿಸ್ಬೇಕಾಗಿದೆ. ಆ ಅಜ್ಞಾನವನ್ನ ಹೋಗಲಾಡಿಸುವುದಕ್ಕೆ ಜ್ಞಾನ ಬೇಕು. ಅಂತಹ ಜ್ಞಾನವನ್ನ ನಮ್ಮ ಈ ತಕ್ಷಶಿಲಾ ಗುರುಕುಲ ಮಹಾವಿದ್ಯಾಲಯ ಕುಂಡಲಿನಿ ರಾಜಯೋಗದ ಮೂಲಕ ಜ್ಞಾನವನ್ನ ನೀಡ್ತಾ ಇದೆ. ಪ್ರಾಚೀನ ಗುರುಕುಲಗಳಲ್ಲಿ ಪ್ರಾಚೀನ ಗುರುಕುಲಗಳಲ್ಲಿ ಹತ್ತು ಹನ್ನೆರಡು ವರ್ಷ ಆ ಗುರುವಿನ ಆ ಆಶ್ರಯದಲ್ಲಿದ್ದು, ಅವರ ಕಾಲ್ ಕೆಳಗಡೆ ಇದ್ದು, ಆ ಗುರುಕುಲದಲ್ಲಿ ಅವರ ಸೇವೆಯನ್ನ ಮಾಡಿಕೊಂಡು, ಗುರುಕುಲದಲ್ಲಿ ಸೇವೆಗಳನ್ನ ಮಾಡಿಕೊಂಡು, ಗುರುವಿನ ಸೇವೆ ಮಾಡಿಕೊಂಡು, ಐದು ವಿಧದ ಗುರುವಿನ ಸೇವೆಯನ್ನ ಮಾಡಿ ಯಾವ ಜ್ಞಾನವನ್ನ ಪಡೀತಿದ್ರು, ಪ್ರಾಚೀನ ಜ್ಞಾನವಾದ ಆ ಬ್ರಹ್ಮಜ್ಞಾನ ಆತ್ಮಜ್ಞಾನ ಅಂತ ಏನ್ ಕರಿತೀವಿ ಅಂತಹ ಜ್ಞಾನವನ್ನ ಹಿಂದೆ ಕಲಿತಿದ್ ಏನು ಗಳಿಸ್ತಾ ಇದ್ರು, ಅಂತಹ ಜ್ಞಾನವನ್ನ ಇವತ್ತು ನಮ್ಮ ತಕ್ಷಶಿಲಾ ಗುರುಕುಲ ಮಹಾವಿದ್ಯಾಲಯ ಇವತ್ತು ನಾವು ನೀಡ್ತಾ ಇದ್ದೇವೆ. ಆರು ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್, ಬ್ರಹ್ಮವಿದ್ಯೆ, ಆತ್ಮವಿದ್ಯೆ ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಇದಕ್ಕೆ ಜಾತಿ ಭೇದ ಇಲ್ಲ, ಯಾವುದೇ ಜಾತಿ ಭೇದ ಇಲ್ಲ, ಅಥವಾ ಸ್ತ್ರೀ ಎಂಬ ಪುರುಷ ಎಂಬ ಪುರುಷ ಭೇದ ಅಥವಾ ಸ್ತ್ರೀ ಭೇದ ಎಂಬುದೇನಿಲ್ಲ. ಆದ್ರೆ ನಮ್ಮ ನಿಯಮಾವಳಿಯನ್ನು ಸರಿಯಾಗಿ ಯಾರು ಪಾಲಿಸ್ತಾರೋ ಅಂತವರಿಗೆ ಈ ಜ್ಞಾನ ಸಿದ್ಧಿ ಆಗುತ್ತೆ. ಮುಂದೆ ನಿಮ್ಗೆ ಏನು ಬಿಸಿ ಏನು ಏನು ಬಯಕೆ ಇದೆಯೋ ಅದೆಲ್ಲ ಈಡೇರುತ್ತೆ. ನೀವು ಏನು ಸಾಧಿಸ್ಬೇಕಂತ ಇದ್ರು ಅದೆಲ್ಲ ಸಾಧಿಸ್ತೀರ. ನಿಮ್ಮಲ್ಲಿ ಏನಾದ್ರು ಸಂದೇಹಗಳಿದ್ರೆ ಅವೆಲ್ಲ ಸಂದೇಹಗಳು ನಿವಾರಣೆ ಆಗ್ತೆ. ಅಷ್ಟೇ ಅಲ್ಲ, ಜನನ ಮರಣಗಳಿಂದ ಬಿಡುಗಡೆಯನ್ನ ಹೊಂದ್ತೀರ, ಜನನ ಮರಣಗಳಿಂದ ಶಾಶ್ವತವಾಗಿ ಬಿಡುಗಡೆ ಹೊಂದುವಂತ ಮುಕ್ತಿಯನ್ನ ಮುಕ್ತಿಯನ್ನ ಪಡಿತೀರ. ಅಂತಹ ಒಂದು ಅಮೃತವನ್ನ ನಾವು ನಿಮ್ಗೆ ಕೊಡ್ತಾ ಇದ್ದೇವೆ. ಇದನ್ನ ಈ ನಾಡಿನ ಜನತೆ ಸದ್ವಿನಿಯೋಗ ಮಾಡ್ಕೋಬೇಕು. ಇದು ಪ್ರಾಚೀನ ವಿದ್ಯೆ, ಇದು ಆತ್ಮವಿದ್ಯೆ ಮತ್ತು ಬ್ರಹ್ಮವಿದ್ಯೆ. ಇದರ ನಿಯಮಗಳನ್ನ ನಾವು ಹೇಳಿದ ನಿಯಮಗಳನ್ನು ಸರಿಯಾಗಿ ಪಾಲಿಸ್ತಾ ಹೋದ್ರೆ ನಿಮ್ಗೆ ಬ್ರಹ್ಮಜ್ಞಾನ ಆಗುತ್ತೆ. ಆಮೇಲೆ ಐಹಿಕ ಮತ್ತು ಭೌತಿಕವಾಗಿ, ಅಂದ್ರೆ ಆಧ್ಯಾತ್ಮಿಕವಾಗಿ ಮತ್ತು ಲೌಕಿಕವಾಗಿ ನಿಮ್ಗೆ ಎಲ್ಲಾ ರೀತಿಯ ಸುಖ ಸಮೃದ್ಧಿ ಎಲ್ಲ ನಿಮ್ಗೆ ಸಿಗುತ್ತೆ. ಆ ಆಸಕ್ತಿ ಇದ್ದವರು ನಾವು ಕೊಟ್ಟಿರುವಂತ ಫೋನ್ ನಂಬರ್ಗೆ ಫೋನ್ ಮಾಡಿ ನೇರವಾಗಿ ಬಂದು ದೀಕ್ಷೆಯನ್ನು ಪಡೆದುಕೊಳ್ಳಿ. ದೀಕ್ಷೆಯನ್ನು ಪಡೆದುಕೊಂಡು ಮುಕ್ತರಾಗಿ ಈ ಅಮೃತವನ್ನ ನೀವು ಸವಿರಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಂತ ಇದ್ದೇನೆ. ನೋಡಿ, ಅನೇಕ ಜನ ಸಾಧುಗಳು ಸಾಧನೆ ಮಾಡಿರ್ತಾರೆ, ಆದ್ರೆ ಅವರು ಹೊರಗಡೆ ಹೇಳೋದಿಲ್ಲ. ತಮ್ಮ ಪಾಡಿಗೆ ತಾವು ಸಾಧನೆ ಮಾಡ್ಕೊಂಡು ಎಲ್ಲೋ ಗುಡ್ಡದಲ್ಲೋ ಬೆಟ್ಟದಲ್ಲೇ ಇದ್ದು ಆ ತಮ್ಮ ದೇಹವನ್ನ ತ್ಯಾಗ ಮಾಡಿ ಹೋಗ್ಬಿಡ್ತಾರೆ. ಆ ಜ್ಞಾನವನ್ನು ಹಂಚೋ ಪ್ರಯತ್ನ ಮಾಡೋದಿಲ್ಲ. ಆದ್ರೆ ನಾವು ಅದರ ರುಚಿಯನ್ನು ಅನುಭವಿಸಿ, ಅದರ ಸವಿಯನ್ನು ಅನುಭವಿಸಿ, ಆ ಸವಿಯನ್ನು ನಿಮ್ಮೆಲ್ಲರಿಗೂ ಉಣಬಡಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮಗೆ ನಮ್ಮ ಇವರು ಕಲಿಸ್ತಾರೋ ಇಲ್ವೋ ಎಂಬ ಸಂದೇಹ ಇದ್ರೆ ನಮ್ಮ ಒಂದು ಯೋಗ ಮಾಸ್ಟರ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟ್ ಅಲ್ಲಿ ಎಷ್ಟು ಜನ ಸಾಧಕರಿದ್ದಾರೆ, ಆ ಎಷ್ಟು ಜನ ಸಾಧಕರು ತಮ್ಮ ಸಾಧನೆ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸಾವಿರಾರು ಜನ ನನ್ನ ಹತ್ರ ದೀಕ್ಷೆ ತಗೊಂಡಿರೋದು, ಎಷ್ಟೋ ಜನಕ್ಕೆಲ್ಲ ಅನುಭವ ಆಗಿದೆ. ಆದ್ರೆ ಎಲ್ಲರನ್ನೂ ಕರ್ಕೊಂಡ್ಬಂದು ಯೂಟ್ಯೂಬ್ ನಲ್ಲಿ ಮುಂದೆ ಕುಂದರ್ಸಿ ಅವರನ್ನ ಅಭಿಪ್ರಾಯ ಅನಿಸಿಕೆಗಳನ್ನ ಹೇಳ್ಸಕ್ ಆಗಿಲ್ಲ. ಯಾಕಂದ್ರೆ ಕೆಲವೊಂದು ಕಾರಣಗಳಿಂದ ಅವರು ನಮ್ಮ ಹತ್ರ ಬಂದಿಲ್ಲ. ಯಾರ್ಯಾರು ಸಿಕ್ಕಿದಾರೋ ಅವರ ಅಭಿಪ್ರಾಯ ಅನಿಸಿಕೆಗಳನ್ನ ಹಾಕಿದ್ದೀವಿ. ನಿಮ್ಗೆ ಆಸಕ್ತಿ ಇದ್ರೆ ಅವರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ಕೇಳಿ. ಒಂದ್ ವೇಳೆ ನಿಮ್ ಹತ್ರದಲ್ಲಿ ಅವರಿದ್ರೆ ಅವ್ರ ಫೋನ್ ನಂಬರ್ ಹಾಕಿದೀವಿ, ಫೋನ್ ಮಾಡಿ ಅವ್ರ ಹತ್ರ ಹೋಗಿ ಆ ಅವ್ರ ಹತ್ರ ಕೇಳ್ಕೊಳ್ಳಿ, ಅವ್ರ ಹತ್ರ ಕೇಳ್ಕೊಳ್ಳಿ ಏನ ಏನನ ಡೌಟ್ ಇದ್ರೆ. ಆಮೇಲೆ ನಿಮ್ಗೆ ಸಾಧನೆ ಕಲಿಬೇಕು ಅಂತ ಆಸಕ್ತಿ ಇದ್ರೆ ನಾವು ಲೊಕೇಶನ್ ಹಾಕಿದ್ದೀವಿ ಈ ಯೂಟ್ಯೂಬ್ ಕೆಳಗಡೆ. ಲೊಕೇಶನ್ ಬಂದು ಗುರುದಕ್ಷಿಣೆ ನೀಡ್ಬಿಟ್ಟು ದೀಕ್ಷೆನೆ ತಗೊಂಡು ಸಾಧನೆ ಮಾಡಿ ಮುಕ್ತಾತ್ಮರಾಗ್ರಿ. ಈ ದೀಪಾವಳಿ ಹಬ್ಬ ನಿಮ್ಮೆಲ್ಲರಿಗೂ ಬೆಳಕನ್ನು ಕೊಡಲಿ, ಆಯುರ್ ಆರೋಗ್ಯ ಐಶ್ವರ್ಯ ಹಾಗೂ ಸಂಪತ್ತನ್ನ ದಯಪಾಲಿಸ್ಲಿ. ಆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಆಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.